ಸ್ತ್ರೀ ಧರ್ಮ ಏನು ಹೇಳುತ್ತದೆ? ಸ್ತ್ರೀ ಯಾವ ಯಾವ ಕಾರ್ಯ ಮಾಡಬೇಕು, ಯಾವುದನ್ನು ಮಾಡಬಾರದು, ಧರ್ಮದ ಮಹತ್ವ ಎಲ್ಲವನ್ನು ನಾವು ತಿಳಿದುಕೊಳ್ಳಲೇಬೇಕು. ಹೆಣ್ಣು ಮಕ್ಕಳಿಗೆ ಮೂಗಿನ ಮೇಲೆ ಕೋಪ ಅಂತ ಮೂಗುತಿಯನ್ನ ಹಾಕ್ತಾರೆ. ಚಂಚಲ ಸ್ವಭಾವ ಅಂತ ಕಾಲಿಗೆ ಕಾಲುಂಗರ ಹಾಕ್ತಾರೆ. ಅಹಂಕಾರದಿಂದ ಕಿವಿ ಕೇಳಿಸಲ್ಲ ಅಂತ ಕಿವಿ ಚುಚ್ಚುತ್ತಾರೆ. ನೀರಿನಲ್ಲಿ ಮೀನಿನ ಹೆಜ್ಜೆ ಶಬ್ದ ಕೇಳಿಸುತ್ತೆ, ಹೆಣ್ಣಿನ ಹೆಜ್ಜೆ ಶಬ್ದ ಕೇಳಿಸಲ್ಲ ಅಂತ ಕಾಲಿಗೆ ಗೆಜ್ಜೆ ಹಾಕ್ತಾರೆ. ಹೆಣ್ಣು ಮಕ್ಕಳು ಅಸಭ್ಯವಾಗಿ ನಡೆಯಬಾರದು ಅಂತ ಮಾಂಗಲ್ಯ, ಅರಿಶಿನ, ಕುಂಕುಮ ಅನ್ನೋ ಆಭರಣ ಹಾಕ್ತಾರೆ. ಗಂಡು ಮಕ್ಕಳಿಗೆ ಇದ್ಯಾವುದೂ ಬೇಡ ಅಂತ ಹೆಣ್ಣು ಮಕ್ಕಳನ್ನ ಗಂಟು ಹಾಕಿಬಿಡುತ್ತಾರೆ. ಹೆಣ್ಣಿನ ನಗುವೊಂದು ಬ್ರಹ್ಮಲಿಪಿ. ನಗುಮುಖದ ಹಿಂದೆ ಇರುವ ನೋವು ಅವಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡವರಿಗೆ ಬಿಟ್ಟು ಬೇರೆ ಯಾರಿಗೂ ಅರ್ಥ ಆಗುವುದೇ ಇಲ್ಲ. ಹೆಣ್ಣಿಗೆ ಪ್ರೀತಿಸೋದು ಗೊತ್ತು, ಆ ಪ್ರೀತಿಗೆ ಬೆಲೆ ಸಿಕ್ಕದೆ ಹೋದಾಗ ಅದನ್ನು ಬಿಟ್ಟು ಸ್ವಾಭಿಮಾನದಿಂದ ಬದುಕೋದು ಕೂಡ ಗೊತ್ತು. ಅಕ್ಕನಾಗಿ ಸರಿ ತಪ್ಪು ತಿದ್ದುವವಳೇ ಹೆಣ್ಣು. ತಂಗಿಯಾಗಿ ಕರುಣೆ ತೋರುವವಳು ಹೆಣ್ಣು. ಹೆಂಡತಿಯಾಗಿ ಮನೆ ಬೆಳಗುವವಳು ಹೆಣ್ಣು. ಹೆಣ್ಣೇ ಬಾಳಿನ ಕಣ್ಣು. ಪ್ರೇಮಮಯಿ, ತ್ಯಾಗಮಯಿ ಹೆಣ್ಣು. ಸ್ತ್ರೀಯರನ್ನು ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯ. ಒಮ್ಮೆ ಬ್ರಿಟಿಷ್ ಪ್ರಜೆ ವಿವೇಕಾನಂದರನ್ನು ಕೇಳಿದರು, ನಿಮ್ಮ ಹೆಣ್ಣು ಮಕ್ಕಳು ಯಾಕೆ ಕೈ ಕುಲುಕುವುದಿಲ್ಲ? ಆವಾಗ ವಿವೇಕಾನಂದರು ಕೇಳಿದರು, ನೀವು ಯಾವತ್ತಾದರೂ ನಿಮ್ಮ ರಾಣಿಯ ಕೈ ಕುಲುಕಿದ್ದೀರಾ? ಅವನು ಇಲ್ಲ ಎಂದ. ಅದಕ್ಕೆ ವಿವೇಕಾನಂದರು ಹೇಳಿದರು, ನಮ್ಮ ದೇಶದ ಪ್ರತಿ ಹೆಣ್ಣು ಮಹಾರಾಣಿ ಇದ್ದಂತೆ. ಸ್ತ್ರೀ ಎಂಬ ಶಕ್ತಿ ಆಗದೆಂದು ಕೈಕಟ್ಟಿ ಕೂರುವವಳಲ್ಲ. ಏನಾದರೂ ಎದರದೆ, ಅಂಜದೆ, ಎದೆಗುಂದದೆ ಹೋರಾಡುವ ಛಲಗಾತಿ ಇವಳು. ಕಷ್ಟವೆಸಗಿದ ದುಷ್ಟರಿಗೂ ಕ್ಷಮೆಯ ಧರಿತ್ರಿ ಇವಳೇ. ಸೌಮ್ಯ ಸ್ವಭಾವದ ಶಾಂತಮೂರ್ತಿಯ ಸ್ತ್ರೀ ಇವಳೇ. ಸಿಂಹ ಸ್ವಪ್ನದ ಕಾಳಿಯೂ ಕೂಡ ಇವಳೇ. ಸ್ತ್ರೀ ರೂಪದಲ್ಲಿ ಚಾಂದಿನಿ, ಸ್ತ್ರೀ ಬುದ್ಧಿಯಲ್ಲಿ ಮಂತ್ರಿ, ಸ್ತ್ರೀ ಗೆಲುವಿನಲ್ಲಿ ಪರ್ವತ, ಸ್ತ್ರೀ ದಂಡಿಸುವುದರಲ್ಲಿ ಉಪಾಧ್ಯಾಯಿನಿ, ಸ್ತ್ರೀ ದ್ವೇಷಿಸಲು ಪ್ರಾರಂಭಿಸಿದರೆ ಬೆಂಕಿ, ಸ್ತ್ರೀ ಪ್ರೀತಿ ಹಂಚಿಕೆಯಲ್ಲಿ ಅಮ್ಮ, ಸ್ತ್ರೀ ಸ್ನೇಹದಲ್ಲಿ ನಂಬಿಕೆ, ಸ್ತ್ರೀ ಇಷ್ಟು ಶ್ರೇಷ್ಠ ವಿಷಯಗಳಿದ್ದರೂ ಯಾರಿಗೂ ಅರಿಯದ ಚಿಟ್ಟೆ. ಯಾವ ಸಮಾಜವು ಸ್ತ್ರೀ ಅಂಶವನ್ನು ನಿಗ್ರಹಿಸುತ್ತದೆಯೋ ಅಂಥ ಸಮಾಜವು ಆಧ್ಯಾತ್ಮಿಕ ದಿವಾಳಿತನವನ್ನು ಅನುಭವಿಸಬೇಕಾಗುತ್ತದೆ. ಹೆಣ್ಣಿನ ಶಾಪ. ಸ್ತ್ರೀ ಶಾಪಗಳು ಜೀವನ ಪೂರ್ತಿ ನರಳುವಂತೆ ಮಾಡುತ್ತದೆ. ಒಂದು ಹೆಣ್ಣಿನ ಮನಸ್ಸು ಎಷ್ಟು ನೊಂದುಕೊಂಡು ಕಣ್ಣೀರು ಹಾಕುತ್ತದೆ. ನೊಂದ ಹೆಣ್ಣಿನ ಕಣ್ಣೀರಿನ ಒಂದೊಂದು ಹನಿಯು ಶಾಪವಾಗುತ್ತದೆ. ಸ್ತ್ರೀ ಶಾಪ ತಟ್ಟಿದರೆ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ.
ಗಂಡ ಇಲ್ಲದೆ ಸ್ತ್ರೀ ಬದುಕಿ ತೋರಿಸುತ್ತಾಳೆ. ಕಾರಣ ಸ್ತ್ರೀಗೆ ಆತ್ಮವಿಶ್ವಾಸ ಹೆಚ್ಚು ಇರುತ್ತದೆ. ಆದರೆ ಸ್ತ್ರೀ ಇಲ್ಲದೆ ಗಂಡ ಬದುಕಲಾರ. ಯಾಕೆಂದರೆ ಅವರ ಎಲ್ಲ ಸುಖ ದುಃಖಗಳನ್ನು ಹೇಳಿಕೊಳ್ಳಲು ಸ್ತ್ರೀ ನೆರಳಾಗಿ ಬೇಕೇ ಬೇಕು. ಸ್ವಚ್ಛಂದದ ಆಕಾಶದಲ್ಲಿ ಹಕ್ಕಿಗಳ ಕಲರವ, ಸ್ವಾತಂತ್ರ್ಯದ ನೆರಳಿನಲ್ಲಿ ಅಭಿವೃದ್ಧಿಯ ಆರ್ಭಟ, ಏಕತೆಯ ಕೂಗಿಗೆ ಬಲಾಢ್ಯ ಒಗ್ಗಟ್ಟು ಸಮಾನತೆಯ ದಾರಿಯಲ್ಲಿ ಹರಿಕಾರರ ಧ್ಯೇಯ, ಬಡವ ಬಲ್ಲಿದೆನ್ನುವ ಶಾಪ ವಿಮೋಚನೆ, ಗಂಗೆ ಗೌರಿಯರ ಸ್ವಚ್ಛತೆ, ಸ್ತ್ರೀ ಅಬಲೆಯಲ್ಲ ಸಬಲೆ ಎನ್ನುವ ವೇದ ಘೋಷಣೆ.